ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಹೇಳಿ ಸರ್.
ಇದೊಂದು Chevrolet Beat ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಲೋ.
ಮಾಡಲ್ ಎಷ್ಟು ಗಾಡಿ ಇದೆ?
ಕೇಳಿಸ್ತಾ ಐತಾ?
ಹಾಂ, ಕೇಳಿಸ್ತಿದೆ.
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಯಾವುದು, ಯಾರು?
Beat Chevrolet.
ಹಾಂ, ಬೀಟ್ ಸರ್, ಬೀಟು.
ಮಾಡಲ್ ಎಷ್ಟು?
ಮಾಡಲ್ 2011, 12.
ಓನರು?
ಹಾಂ.
ಓನರ್?
Owner first owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಡಾಕ್ಯುಮೆಂಟ್ಸು?
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಕೇಳಿಸ್ತಾ ಇಲ್ವಲ್ಲ ಸರ್ ಸರಿಯಾಗಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಿದೆ ಇದೆ ತಾನೆ? ಲೋನ್ ಇದೆ ತಾನೆ?
ಹ್ಞೂ, ಹಲೋ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಇಂಟೀರಿಯರು?
ಫೀಚರ್ಸು.
ಹಾಂ, seat 5 seater.
Power window, power steering ಈ ಥರ ಬರ್ತದಾ?
ಹಾಂ, power window, power steering.
System?
Adjustable steering, system ಕಂಪ್ನಿದೇನೆ with LPG.
ಹೌದಾ?
Company LPG.
LPG fitted ಇದೆಯಾ?
ಹಾಂ, LPG. ನಾವು LPGಲಿ ಹೋಗೋದು. ಬರೀ 1 ಲೀಟ್ರ್ 2 ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡಿರ್ತೀವಿ ಸ್ಟಾರ್ಟಿಂಗ್ ಅಷ್ಟೇ.
ಹೌದಾ?
ಹಾಂ, ನಮಗೆ 22 23 ಬರ್ತೈತೆ LPG ಒಳಗೆ. ಇದಕ್ಕಾದ್ರೆ 18 ಬರೋದು ಇದಕ್ಕೆ ಮೈಲೇಜು.
ಹೌದಾ?
ಹಾಂ, ಪೆಟ್ರೋಲ್ಗೆ.
ಟೈರ್ಗಳನ್ನು?
ಹಾಂ, ಟೈರ್ ಬ್ರಿಡ್ಜ್ಸ್ಟೋನ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಹಾಂ.
ಲೊಕೇಶನ್ ಗಾಡಿ ಎಲ್ಲಿ ಬರ್ತದೆ?
ಹಾಂ, ಮಧುಗಿರಿ ಅಂತ, ತುಮಕೂರು ಡಿಸ್ಟಿಕ್ಕು.
ತುಮಕೂರು ಡಿಸ್ಟ್ರಿಕ್ಟ್ ಮಧುಗಿರಿ.
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ನೋಡಿ, 2.65 ಹೇಳಿದ್ದೀವಿ.
2.65 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಒಂದು 10-20 ಕಡಿಮೆ ಆದರೆ ಕೊಟ್ಬಿಡ್ತೀವಿ ಅತ್ತ.
ಈಗ 2 ಲಕ್ಷದ
65ಕ್ಕೆ ಆಗಿತ್ತು. ನಮ್ಮ ಹುಡುಗ ಬೇಡ ಅಂದಿದ್ದ. ಅಲ್ಲಿ ಎಲ್ಲ ಯಾರೋ ಜಮಖಂಡಿಗೆ ಸೇಲ್ ಆಗಿತ್ತು, ಮಾತಾಡಿದ್ವಿ.
ಹಾಂ ಹಾಂ
ದುಡ್ಡು ತಗೊಂಬರ್ತೀವಿ ಅಂತ ಹೇಳಿದ್ರು. ನಮ್ಮ ಹುಡುಗ ಬೇಡ ಅಂತ ಅಂದ, ಅದಕ್ಕೆ ಸುಮ್ಮನೆ ಆಗಿದ್ವಿ ಇಲ್ಲಿ 6 ತಿಂಗಳ ಹಿಂದೆ.
ಹೌದಾ?
ಹಾಂ, ಹೌದು.
ಒಂದು 5,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಕೊಟ್ಬಿಡ್ತೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸ್ಮೂತ್ ಇಂಜನ್ನು, ಸೌಂಡ್ಲೆಸ್ಸು.
ಹಾಂ ಹಾಂ
ಪಿಕಪ್ ಹಂಗೆ ಸಖತ್ ಪಿಕಪ್ ಇರ್ತೈತೆ. ಪೆಟ್ರೋಲ್ ಸೇಮ್ ಪೆಟ್ರೋಲ್ಗೆ ಎಷ್ಟು ಅದು ಗ್ಯಾಸ್ಗೂ ಅಷ್ಟೇ.